ಫ್ಯಾನ್ ಬೇಸ್ ನೋಡಿ ಶಾಕ್ ಆಯ್ತು.
ಡ್ರೋನ್ ಡ್ರೋನ್ ಪ್ರತಾಪ್ಗೂ ಈ ರೇಂಜಿಗೆ ಫ್ಯಾನ್ ಫಾಲೋಯಿಂಗ್ ಇದೆ ಅಂದ್ರೆ ನನಗೆ ಶಾಕ್ ಆಯ್ತು.
ನೋಡಿದ್ರಲ್ಲ, ಇದು ಸ್ವತಃ ನಮ್ರತಾ ಅವರೇ ಎಲ್ಲ ಮಾಧ್ಯಮದಲ್ಲಿಯೂ ಕೂಡ ತಿಳಿಸ್ತಾ ಇದ್ದಾರೆ. ಏನ್ರಿ ಅದು drone Prathap fan following craze? ನನಗೇನೆ ಆಚೆ ಬಂದ ಮೇಲೆ ಒಂದು ಕ್ಷಣ ಶಾಕ್ ಆಯಿತು. ನನ್ನ ಒಂದು ಮೊಬೈಲ್ ತುಂಬೆಲ್ಲ ಪ್ರತಾಪ್ ಅವರ ಒಂದು ಕಾಮೆಂಟ್ಸ್ ಮೆಸೇಜ್ಗಳು ಇತ್ತು. ಜೊತೆಗೆ ಸ್ಕ್ರೋಲ್ ಮಾಡಿದ ತಕ್ಷಣ ಪ್ರತಾಪ್ ಅವರ ಒಂದು ಫೋಟೋನೇ ಮೊದಲು ಬಂದಿದ್ದು. ನಾನು ಫೋನ್ ಬಿಟ್ಟು ಹೋಗಿದ್ನಲ್ಲ, ಸೊ ಮನೇಲಿ ಫೋನ್ ಇಟ್ಟಿದ್ನಲ್ಲ, ಬಂದು ಫೋನನ್ನು ತಗೊಂಡು ನೋಡ್ತೀನಿ. ಆಗ ಬರೀ ಪ್ರತಾಪ್ ಅವರ ಒಂದು ಫೋಟೋನೇ ಸ್ಕ್ರೋಲ್ ಆಗೋಕ್ಕೆ ಸಿಗೋದು. ಅಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜನ್ನು ನೋಡಿ ನನಗೂ ಕೂಡ ಬಹಳಷ್ಟು ಶಾಕ್ ಆಗೋಯ್ತು. ನಾನು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟೊಂದು ಜನ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಬಹುಶಃ ನಾನು ಅಂದ್ಕೊಂಡಿದ್ದೆ ತಪ್ಪು ಅನಿಸುತ್ತೆ. ಬಹುಶಃ ನನಗೇನು ಅನಿಸ್ತಾ ಇದೆ ಅಂದರೆ, ಈಗ ವಿನಯ್ ಅವರ ಬದಲಾಗಿ ಪ್ರತಾಪ್ ಅವ್ರು ಗೆಲ್ಲುವಂಥ ಚಾನ್ಸಸ್ ಇದೆ. ನಾನು ಪ್ರತಾಪ್ ಗೆಲ್ಲಬೇಕು ಅಂತ, ನಾವು ವಿನಯ್ ಗೆಲ್ಲಬೇಕು ಅಂತಲೇ ತುಂಬಾನೇ ಬಯಸೋದು. ಯಾಕೆಂದರೆ ನನಗೆ ವಿನಯ್ ಅತ್ಯುತ್ತಮವಾದಂಥ ಬೆಸ್ಟ್ ಫ್ರೆಂಡ್, ನನಗೆ ಉತ್ತಮವಾಗಿ ಸಪೋರ್ಟ್ ಮಾಡಿದ್ದಾರೆ ಮನೆ ಒಳಗಡೆ. ನನಗೆ ಈಗಲೂ ಕೂಡ ಅವರೇ ಗೆಲ್ಲಬೇಕೆಂಬ ಆಸೆ ಇದೆ. ಆದರೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಆಶ್ಚರ್ಯವಾಗ್ತಿದೆ, ಶಾಕ್ ಕೂಡ ಆಗ್ತಿದೆ. ನಾನು ಕೂಡ ಬಹಳಷ್ಟು ನಿರೀಕ್ಷೆಯಿಂದ ಇದ್ದೀನಿ, ಕುತೂಹಲದಿಂದ ಇದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ ಯಾರು ಗೆಲ್ತಾರೆ ಅಂತ. ನಾನು ಕೂಡ ಫಿನಾಲೆ ದಿನ ಭಾಗಿಯಾಗ್ತೀನಿ, ಆ ಒಂದು ಟೈಮ್ನಲ್ಲಿ ಗೊತ್ತಾಗುತ್ತೆ ಏನಾಗ್ಬೋದು ಅಂತ. ಈ ರೀತಿಯ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನೋಡಿ ನಿಮಗೆ ಅನಿಸ್ತು ನೋಡಿ. ನಮ್ರತಾ ಅವರು ಕೂಡ ಮೆಚ್ಕೊಂಡಿದ್ದಾರೆ ಪ್ರತಾಪ್ ಅವರ ಒಂದು ಆಟವನ್ನು. ಪ್ರತಾಪ್ಗೆ ಚೆನ್ನಾಗಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೇ ರೀತಿ ಮುಂದುವರೆದ್ರೆ ಅವ್ರಿಗೆ ವಿನ್ನರ್ ಆಗುವಂಥ ಎಲ್ಲ ಪೊಟೆನ್ಷಿಯಲ್ ಇದೆ. ನೋಡೋಣ ಏನಾಗುತ್ತೆ. ನಾನು ಕೂಡ ಟೆನ್ಷನ್ ಇಂದ ಕಾಯ್ತಿದ್ದೀನಿ ಅನ್ನುವಂಥ ಮಾತನ್ನ ಕೂಡ ನಮ್ರತಾ ಅವರು ತಿಳಿಸ್ತಾರೆ. ಇದು ನಿಜವಾಗ್ಲೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂದ್ರೆ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ, ಸೂಪರ್ ಅಂತಾನೆ ಹೇಳ್ಬೋದು.